ಎಷ್ಟೇ ಸಮಸ್ಯೆಗಳು ಬಂದರೂ ಮಹಿಳೆಯರು ಹೆದರಬೇಡಿ. ಶಿವಲೀಲಾ ವಿನಯ್ ಕುಲಕರ್ಣಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹೆಣ್ಣು ಹುಟ್ಟಿನಿಂದಲೇ ಹಲವಾರು ಸಾಮಾಜಿಕ, ಶೈಕ್ಷಣಿಕವಾಗಿ ಹಾಗೂ ಸಾಂಸ್ಕೃತಿಕ ಪರಂಪರೆಯ ನೆಪದಲ್ಲಿ ಶತಮಾನದಿಂದಲೂ ಮಹಿಳೆಯರು ಶೋಷಣೆಗೆ ಒಳಗಾಗುತ್ತಲೇ ಬಂದಿದ್ದಾರೆ. ಭಾರತದ ದೇಶದಲ್ಲಿ ಸಣ್ಣ ಪುಟ್ಟ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಕೂಡ ನಡೆಯುತ್ತಲೇ ಇವೆ. ಅದನ್ನ ತಡೆಯಲು ಸರ್ಕಾರಗಳು ಚಿಂತನೆ ನಡೆಸಬೇಕಾಗಿದೆ ಎಂದು ಕೆಎಂಎಫ್ ನಿರ್ದೇಶಕರಾದ ಶಿವಲೀಲಾ ವಿನಯ್ ಕುಲಕರ್ಣಿರವರು ಕರೆ ನೀಡಿದ್ರು. ಅವರು ಧಾರವಾಡ ನಗರದ ಮದಿಹಾಳ ಸಿದ್ದಾರೂಢ ಮಠದ ಹತ್ತಿರ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಸನ್ಮಾನವನ್ನ ಸ್ವೀಕರಿಸಿ ಮತ್ತು ಮಹಿಳೆಯರಿಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಿ ಮಾತನಾಡಿದರು. ಸರೋಜಾ ಶಿಂಗ್ಲಿ ಹಿರೇಮಠ್ರವರು ಕಾರ್ಯಕ್ರಮವನ್ನ ನಿರೂಪಿಸಿದರು. ಸುಜಾತಾ ಪೂಜಾರ್ ಸ್ವಾಗತಿಸಿದರು. ರೇಖಾ ಬಾಳಿರವರು ವಂದರ್ಪಣೆ ಮಾಡಿದರು. ಸಿದ್ದಾರೂಢ ಕಾಲೋನಿಯ ನಿವಾಸಿಗಳು ಮತ್ತು ಇನ್ನಿತರರು ಮಹಿಳೆಯರು ಉಪಸ್ಥಿತರಿದ್ದರು. ಮೊದಲಿಗೆ ಮಹಿಳೆಯರು ಸಾಮೂಹಿಕ ಅಗ್ನಿ ಪ್ರಾರ್ಥನೆಯನ್ನ ಸಲ್ಲಿಸಿದರು.
ಹಾಕ್ತೀರಿ ಎಲ್ಲರೂ? ಹಾಕ್ರಿ. ಓಂ ಅಗ್ನಯೇ ಸ್ವಾಹ. ಓಂ ಅಗ್ನಯೇ ಇದನ್ನ ಮಮ. ಓಂ ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದನ್ನ ಮಮ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ದೇವ ತೀರ್ಥ ತಗೋ.
ಯತ್ರ ನಾರ್ಯಸ್ತೆ ಪೂಜಂತೆ ರಮಂತೆ ತತ್ರ ದೇವತಾ. ಅಂದರೆ ಎಲ್ಲಿ ಹೆಣ್ಣು ಪೂಜನೀಯ ಆಗುವಳೋ ಅಲ್ಲಿ ದೇವತೆಗಳು ಇರುವರು ಎಂದರ್ಥ. ಮಹಿಳೆ ಎಂದರೆ ಸ್ಫೂರ್ತಿ, ಮಹಿಳೆ ಎಂದರೆ ಜ್ಯೋತಿ, ಮಹಿಳೆ ಎಂದರೆ ಸೌಂದರ್ಯದ ಗಣಿ, ಮಹಿಳೆ ಎಂದರೆ ಸಹನಾ ಮೂರ್ತಿ. ಹೀಗೆ ನಾನಾ ಪದಗಳಿಂದ ಆಕೆಯನ್ನು ವರ್ಣಿಸಿದರೂ ಆಕೆ ವರ್ಣನಾತೀತಳು. ಮಹಿಳೆಯ ಸಾಧನೆ, ತ್ಯಾಗ ಮತ್ತು ಶ್ರಮಗಳಿಂದ ಆಕೆ ಎಲ್ಲರಿಗೂ ಮಾದರಿಯಾದವಳು. ಎಲ್ಲ ಮಹಿಳೆಯರಿಗೆ ಗೌರವಪೂರ್ವಕವಾಗಿ ಸೂಚಿಸಲಾಗಿರುವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮಹಿಳೆ ಎಂದರೆ ಮಮತೆಯ ಆಗರ, ಪ್ರೀತಿ ವಾತ್ಸಲ್ಯದ ಸಾಗರ, ಕರ್ತವ್ಯದ ಆಗರ, ತಾಳ್ಮೆ ಕರುಣೆಯ ಸಾಗರ, ಸಮಯ ಪ್ರಜ್ಞೆ ಶಿಸ್ತಿನ ಆಗರ, ಅಕ್ಕರೆಯ ಸಾಗರ.
ಫಲದಾಯ
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಬಹುತೇಕ ಒಂದು ನೂರು ವರ್ಷದ ಹಿಂದ ಮಹಿಳೆಯರಿಗೆ ಆಗೋ ಅತ್ಯಾಚಾರ, ಅವ್ರಿಗಾಗೋ ಇನ್ಇಕ್ವಾಲಿಟಿ, ಅಂದ್ರೆ ಗಂಡ್ಮಕ್ಳು ಹೆಣ್ಮಕ್ಳು ಫಿಸಿಕಲಿ ಹೆಚ್ಚು ಕಡಿಮೆ ಅದ ಅದಾರ, ಆದ್ರೆ ಅವ್ರೀಗ ಡೇ ಆಫ್ ವರ್ಕಿಂಗ್ ಹೆಚ್ಚಿಗೆ ಇರ್ತಿತ್ತು, ಆದ್ರೆ ಪಗಾರ ಕಡಿಮೆ ಇರ್ತಿತ್ತು. ಅದಕ್ಕಂತ ಹೇಳಿ ಯಾವಾಗ ಒಂದು ಚಳುವಳಿ ಶುರು ಆಯ್ತು, ಈಕ್ವಲ್ ಜೆಂಡರ್ ಈಕ್ವಲ್ ಪೇ ಅಂತ ಹೇಳಿ. ನಾವು ನೀವು ಒಂದನ್ನ ನಮಗೂ ನಿಮಗ್ ಕೊಟ್ಟಷ್ಟು ನಮಗೂ ಕೊಡ್ಬೇಕು, ನಿಮಗ್ ಕೊಟ್ಟಷ್ಟು ಟೈಮ್ ನಮಗೂ ಕೊಡ್ಬೇಕು ಟೈಮ್ ದುಡಿಯಕ್ಕ ಅಂತ ಹೇಳಿ ಅವಾಗ ಒಂದು ಚಳವಳಿ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಮಹಿಳೆಯರನ್ನ ಯಾರು ಸಾಧಕರು ಇರ್ತಾರ, ಮಹಿಳೆಯರಿಗೆ ಅತ್ಯಾಚಾರ ಆಗಿರೋದು, ಹಾಗೇನೆ ಏನು ಖುಷಿ ಏನು ದುಃಖ ಅನ್ನೋದು ಡಿಸ್ಕಷನ್ ಆಗ್ತದೆ. ಆದ್ರೆ ನಮ್ಮ ನಮ್ಮ ಭಾರತದಲ್ಲಿ ಏನಂದ್ರೆ ಸಮಾಧಾನಕರ ಬಹುಮಾನ ಅಂದ್ರೆ ಸಂಸ್ಕೃತಿ ಅಂತ ಹೇಳಿ ನಮಗೊಂದು ಬಹುಮಾನ ಒಂದು ಬಹುಮಾನ ಕೊಡ್ತಾರೆ. ನಮಗ ಲಕ್ಷ್ಮಿ ಅಂತಾರ, ಸರಸ್ವತಿ ಅಂತಾರ, ಶಕ್ತಿ ಅಂತಾರ. ಎಲ್ಲನೂ ಶಕ್ತಿ ನಮಗ ಕೊಟ್ಟಾರ, ಎಲ್ಲಾ ನಮಗನ ಕೊಟ್ಟಾರ, ವಿದ್ಯೆನು ಎಲ್ಲಾನು ನಮಗೈತಿ. ಆದ್ರೆ ಪಾಪ ಅನ್ನೋದು ಬಿಡಂಗಿಲ್ಲ.
ಇದನ್ನ ಯಾಕಂತ ಹೇಳಿ ನಾವು ವಿಚಾರ ಮಾಡ್ಬೇಕಾಗಿದ್ದ ಟೈಮ್ ಇದು. ಯಾಕಂದ್ರೆ ಇದು ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ. ಇಲ್ಲಿ ಇಂಟರ್ನ್ಯಾಷನಲ್ ಪ್ಲಾಟ್ ಪ್ಲಾಟ್ಫಾರ್ಮ್ನಲ್ಲಿ ಚರ್ಚೆ ಆಗೋದು ನಮಗಾಗೋ ದರ್ ದೌರ್ಜನ್ಯ ಹೆಣ್ಣು ಮಕ್ಕಳಿಗೆ. ಆದ್ರೆ ನಾವು ನೀವು ಎಲ್ಲ ಬಹಳ ಲಕ್ಕಿ, ಯಾಕಂದ್ರೆ ನಮ್ಗೇನು ಅಂಥದ್ದು ನಾವು ಫೇಸ್ ಮಾಡತ್ತಿಲ್ಲ. ಒಂದೇ ಅಂತಂದ್ರೆ ನಾವು ಎಜುಕೇಷನ್ನಲ್ಲಿ ಹಿಂದೆ ಉಳಿದಿರ್ಬೋದು, ನಾವು ಏನ ಥಿಂಕಿಂಗ್ ಕೆಪಾಸಿಟಿ ಆಗಿರ್ಬೋದು, ದಿನ ಏನು ನಮ್ದು ದಿನ ಏನು ಚರಿ ಐತಿ ಅದ್ರೊಳಗೆ ನಾವು ಸಕ್ಸಸ್ಫುಲ್ ಆಗೋದು ಕಡಿಮೆ ಆಗ್ತಿರ್ಬೋದು. ಯಾರಿಗೆ ಎಷ್ಟು ಖುಷಿ ಆಗ್ತೈತ್ರಿ ವಿಲಿಯಂ ಸುನೀತಾ ವಿಲಿಯಮ್ಸ್ ಅವ್ರಿಗೆ ಕೇಳಿ, ಅಥವಾ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ಕೇಳಿ, ಅಥವಾ ಇಂದಿರಾ ಗಾಂಧಿ ಬಗ್ಗೆ ಕೇಳಿ, ಓ ಅವ್ರಿಗೂ ಹಿಂಗೆ ಲೈಫ್ ಇರ್ಬೋದೇನೋ ಅಂತ ವಿಚಾರ ಮಾಡ್ತೀವಿ. ಆ ಅವರಪ್ಪ ಹಿಂಗಿದ್ದ, ಆಕಿ ಗಂಡ ಹಿಂಗಿದ್ದ ಅಂತ ಅನ್ಕೊಂತೀವಿ ನಾವು. ಆದ್ರೆ ಅವ್ರು ಗೆದ್ದಿದ್ದ ಎಲ್ಲಿ ಹೆಂಗ ಗೆದ್ದಾರ ಅನ್ನೋದನ್ನ ಯಾರು ಯಾರು ವಿಚಾರ ಮಾಡಂಗಿಲ್ಲ. ಅವರು ನಮ್ಗತನೆ ಒಬ್ರು ಹೆಣ್ಮಕ್ಳಲ್ಲ, ಅವ್ರಿಗನು ಎಲ್ಲಾ ತರದ ಎಲ್ಲಾ ತರದ ಪ್ರಾಬ್ಲಮ್ಸ್ ಇದ್ದಾಗ ಆದ್ರೂ ಅವರು ನಾನು ಒಬ್ಬಾಕಿ ಜೀವಂತದೀನಿ, ನಾನು ಗೆಲ್ಲಬಲ್ಲೆ, ನಾನು ಸಾಧಿಸಬಲ್ಲೆ ಅಂತ ಹೊರಗೆ ನಿಂತಾಗ ಮಾತ್ರ ಅವ್ರಿಗೆ ಆ ಪಟ್ಟ ಕೊಡೋಕೆ ಸಾಧ್ಯ ಐತಿ. ಇವತ್ತ ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಯಾಕ ಅಂತಂದ್ರೆ, ನಾವು ಹೆಣ್ಮಕ್ಳಿಗೆ ಏನೇ ಕಷ್ಟ ಇರ್ಲಿ ಏನೇ ಇರ್ಲಿ, ಆದ್ರೆ ಫೈನಾನ್ಸ್ ನಮ್ಮ ಕೈಯಲ್ಲಿ ತಗೋಬೇಕು ಅಂತ ಹೇಳಿ. ಅದಕ್ಕೆ ನಮ್ಮ ಸರ್ಕಾರ ಈಗ ಗೃಹಲಕ್ಷ್ಮಿ ಗೃಹ ಜ್ಯೋತಿ ನಮ್ಮನ್ನ ನಮ್ಮನ್ನ ಮಾಡ್ಯದ, ಅದು ಬಹಳ ಸಂತೋಷದ ಸುದ್ದಿ. ಆದ್ರೆ ನನಗ ಇಲ್ಲಿ ನಾವು ನಮ್ಮ ಕ್ಷೇತ್ರದೊಳಗೆ ಅಡ್ಡಾಡ್ಬೇಕಾದ್ರ ನನಗ್ ಭೇಟಿಯಾಗುವಂತ ಹೆಣ್ಮಕ್ಳು ಬಂದು ಕೂತ್ಕೊಂಡು ನಾವ್ ಹೆಂಗ, ನಾವ್ ಇನ್ನೂ ದುಡಿಯಂಗಿಲ್ಲ, ನಾವು ಮನಿಯೊಳಗೆ ಇರೋರು, ಮಕ್ಳು ಗಂಡ ಮನಿ ಮನಿತನ ಅಂತ ಇರೋರು. ಆದ್ರ ಅವ್ರಿಗ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಪಗಾರ ಇದ್ರನು ನಮ್ಮಂಗ ಕತಿ ಹೇಳ್ತಾರ. ಏನ್ ಮಾಡೋದ್ರಿ, ನಾವು ದುಡಿತೀವಿ, ಆದ್ರೆ ನಮ್ ಕೈಯಾಗ ಬರೋದು ಹದಿನೈದು ನೂರು ಅಂತ. ನಾವು ಹೋಗಿ ಇಲ್ಲಿಂದ ಹೋಗಿ ನಮ್ಮ ಕೆಲ್ಸಕ್ಕೆ ಇಳಿಯೋದು, ವಾಪಸ್ ಕೆಲ್ಸದಿಂದ ಮನಿಗ್ ಬರಕ ಹದಿನೈದು ನೂರು ರೂಪಾಯಿ ನಮ್ ಕೈಯಾಗ ಇರ್ತೈತಿ. ಇಷ್ಟು ನಾವು ಖರ್ಚು ಮಾಡೋದು, ಉಳ್ಕಿದ್ದೆಲ್ಲ ನನಗ್ ಗೊತ್ತಿಲ್ಲ ಲೆಕ್ಕಾಚಾರ ಅಂತ ಹೇಳ್ತಾರೆ. ಆದ್ರ ಇವತ್ತು ನಾವು ವಿಚಾರ ಮಾಡ್ಬೇಕಾಗಿದ್ದು ನಮ್ಮ ಫೈನಾನ್ಸ್ ನಮ್ ಕೈಯಾಗ ಇರಲೇಬೇಕು. ನಾವು ಗುಳಿಗೆ ಕೊಡೋ ತಗೊಂಡ್ಬರ್ಬೇಕಂದ್ರೂ ನಾವು ನಮ್ಮ ಮನೆ ಗಂಡ್ಮಕ್ಳ ಮೇಲೆ ಡಿಪೆಂಡ್ ಆಗ್ತೀವಿ. ಎಲ್ಲದಕ್ಕೂ ಗಂಡ, ಮಗ, ಮಕ್ಕಳು, ಅಣ್ಣ, ತಮ್ಮ ಎಲ್ಲರ ಮೇಲೂ ಡಿಪೆಂಡ್ ಆಗ್ತೀವಿ. ಆದ್ರೆ ನಮ್ಮ ಜವಾಬ್ದಾರಿಗೆ ನಾವ್ ಎಲ್ಲಾ ಕೆಲಸ ಮಾಡಿದ್ರು ಫೈನಾನ್ಸ್ ಏನಿರ್ತೈತಿ ಆ ಪಾರ್ಟ್ ನಾವು ಮಾಡಂಗಿಲ್ಲ. ಇದನ್ನ ನಾವು ಕೈಯೊಳಗೆ ತಗೊಳ್ಳೋಂಥ ಟೈಮ್ ಇದು. ಬಹಳಷ್ಟು ಮಾತಾಡೋದಕ್ಕಿಂತ ನಾನು ಒಂದ ಮಾತು ಹೇಳ್ತೀನಿ, ಹೆಣ್ಮಕ್ಳ ಜೀವನ ಹೆಂಗಿರ್ತೈತಿ ಅಂದ್ರೆ, ಕುದಿಯೋ ನೀರು ಎಗ್ಗನ್ನ ಅದು ಬಹಳ ಸಾಫ್ಟ್ ಬಿಟ್ಟು ನೀವು ಒಂದ್ ಸ್ವಲ್ಪ ನೀವು ಜೋರಾಗಿಟ್ರು ಹೊಡಿತೈತಿ, ಅಂಥದನ್ನ ಕುದಿಸಿ ದೊಡ ಗಟ್ಟಿ ಮಾಡ್ತೈತಿ. ಗಟ್ಟಿ ಇದ್ದದ ಬಟಾಟಿನನ್ನು ಕುದಿಸಿ ಮೆತ್ತಗ ಮಾಡ್ತೈತಿ. ಅಂದ್ರ ನಮ್ಮ ಆಟಿಟ್ಯೂಡ್ ಹೆಂಗಿರ್ತೈತಿ, ನಾವು ಹೆಂಗ್ ವಿಚಾರ ಮಾಡ್ತೀವಿ, ನಾವು ಯಾವ ಸಮಸ್ಯೆನೆ ಕೈಯೊಳಗ್ ತಗೊಂಡು ಅದಕ್ಕೆ ನಾವು ಹೆಂಗ್ ರಿಯಾಕ್ಟ್ ಮಾಡ್ತೀವಿ, ರೆಸ್ಪಾಂಡ್ ಮಾಡ್ತೀವಿ, ಅದು ಬಹಳ ಮುಖ್ಯವಾಗಿರ್ತೈತಿ. ಏನ ಕಷ್ಟ ಬಂದ್ರು ಏನ ಬಂದ್ರು ನಾನು ಗಟ್ಟಿಯಾಗಿರ್ಬೇಕು. ಒಂದು ಹೆಲ್ತ್ ವೈಸ್ ಗಟ್ಟಿ ಇರ್ಬೇಕು, ಒಂದು ಫೈನಾನ್ಷಿಯಲ್ ಗಟ್ಟಿ ಇರ್ಬೇಕು. ಇವಾಗ ನಾವು ವಿಮೆನ್ಸ್ ಡೇ ಅಂತ ಹೇಳಿ ಇವತ್ತು ಏನು ನೀವು ಆಟ ಆಡಿ ಎಲ್ಲರೂ ಕೂಡಿ, ನಾ ಅಂದೆ ಇವ್ರಿಗ ಅಲ್ಲೆಲ್ಲ ಗಂಡ್ಮಕ್ಳು ನಿಂತಾರ, ಒಂದ್ ಸೈಡ್ ಹೆಣ್ಮಕ್ಳಿಗೆ ಕುಂದಿರ್ಸುನು, ಇಲ್ಲಿ ಗಂಡ್ಮಕ್ಳು ಕರೀನ ಬ್ಯಾಡ್ ಬಿಡ್ರಿ, ಇವತ್ತು ನಮ್ ದಿವ್ಸ ಐತ್, ನಾವು ಕುಂದಿರ್ತೀವಿ ಆರಾಮಾಗಿ. ಇವತ್ತು ಸ್ಟೇಜ್ ಕಲ್ಪಿಸ್ಕೊಟ್ಟವ್ರು ನಿಮ್ಮ ಮನೆಯ ಗಂಡ್ಮಕ್ಳಲ್ಲ. ಈಗ ನಾವು ಅವ್ರನ್ನ ಬಿಟ್ಟು ಮುಂದೆ ಹೋಗಕ್ಕೆ ಬರಂಗಿಲ್ಲ, ಯಾಕಂದ್ರ ಫಿಸಿಕಲಿ ನಾವು ವೀಕನೇ ಅದೀವಿ, ಏನ ಮಾಡ್ಬೋದು ನಾವು, ಆದ್ರೆ ನಮಗ ನಮ್ಮ ಗಂಡ ಮಗ ಮಕ್ಕಳು ಎಲ್ಲರೂ ಬೇಕು. ನಾವ್ ಇಲ್ಲಿನೂ ಎಡವುತ್ತೀವ್ರಿ. ಈಗ ಒಬ್ರು ಯಾರ ನನ್ನ ಸೊಸಿದ್ರಿ ಇದು ಅಂತೇಳಿ ಎಷ್ಟು ಖುಷಿಲೇ ತಗೊಂಡು ಹೋದ್ರು ಅವರು ಪ್ರೈಸ್, ನನ್ ಖುಷಿ ನನ್ನ ಸೊಸಿದಿದು ಅಂತ ಹೇಳಿ. ಇದಕ್ಕ ನಾವು ಹೊಂದಾಣಿಕೆ ಇರ್ಬೇಕು. ನಾವ್ ಎಲ್ಲರನ್ನೂ ಬೈತೀವ್ರಿ, ಮಕ್ಕಳನ್ನೂ ಬೈತೀವಿ, ಸೊಸಿನೂ ಬೈತೀವಿ, ಸುತ್ತಮುತ್ತಲು ಆಜು ಬಾಜು ಇದ್ದವ್ರನ್ನೂ ಎಲ್ಲರನ್ನೂ ಬೈತೀವಿ. ಆದ್ರೆ ಗಂಡ್ಮಕ್ಳು ಗೆದ್ರು ಅಂದ್ರ ಪಾರ್ಟಿಗಂತೂ ಇಷ್ಟು ಕೂಡ್ತಾರ ಅವ್ರು. ಆದ್ರೆ ಹೆಣ್ಮಕ್ಳು ಯಾರ ಮುಂದ್ ಹೋದ್ರ ಆಕಿ ಹೆಂಗ್ ಹೋಗ್ಯಾಳ ಗೊತ್ತೈತ್ ಬಿಡ, ಆಕಿ ಏನದಾಳ ಗೊತ್ತೈತಾಳ ಬಿಡ. ಹಿಂಗ ನಮಗ ನಾವನ ಹೆಣ್ಣಿಗೆ ಹೆಣ್ಣು ಸಸ್ ಶತ್ರು ಅನ್ಸ್ಕೊಂಡು ಇಲ್ಲಿ ಮಠ ಬಂದೇವಿ. ಆದ್ರ ವಿಮೆನ್ಸ್ ಡೇ ಅದಕ್ಕನೇ ಇರೋದು, ವಿಮೆನ್ನ ನಾವು ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿ. ಇವತ್ತಿಂದ ದಯವಿಟ್ಟು ಕಾಯಿಪಲ್ಲೆ ಮಾರೋರ್ಗು ನಾವು ಕಿಮ್ಮತ್ ಕೊಡೋಣ. ನಾವ್ ಎಲ್ಲೋ ಹೋಗ್ತೀವಿ, ಹೋಟೆಲ್ಗೆ ಹೋಗ್ತೀವಿ, ಅಲ್ಲಿ ಕೇಳಿದಷ್ಟು ಅವ್ರಿಗೆ ಕೊಟ್ಟು ಬರ್ತೀವಿ. ಒಂದು ಪ್ಲೇಟ್ಗೆ ಎಷ್ಟು ಕೇಳ್ತೀವಲ್ಲ ಅಷ್ಟು ಕೊಟ್ಟು. ಆದ್ರೆ ಕಾಯಿಪಲ್ಯಕ್ಕೆ ಜೋಡಿಗೆ ಜಗಳಾಡೋದು ಬಿಡಂಗಿಲ್ಲ. ಯಾಕಂದ್ರೆ ಪಾಪ ಆಕಿ ವೀಕ್ ಇರ್ತಾಳ್ರಿ, ಕೇಳಿದಷ್ಟು ಆಕಿ ಬಿಸಿಲಿಗೆ ಅಡ್ಡಾಡಕ್ ಆಗಂಗಿಲ್ಲ, ಅವತ್ತಿನ ದಿವಸ ಆಕಿ ಮಾರಿ ಹೋಗಬೇಕಾಗ್ತೈತಿ, ಅದಕ್ಕೆ ಆಕಿ ಜೋಡಿ ಜಗಳ ಆಡ್ತೀವಿ. ಮನಿಯೊಳಗ ಮಕ್ಳಿಗ ನೀ ಏನ್ ನೀ ಏನ್ ಹೇಳ್ತಿ ಸುಮ್ಮನೆ ಕುಂದ್ರಂತ ಕುಂದರ್ಸ್ತೀವಿ. ಬಂದ ಸೊಸಿಗನು ನಾ ಅತ್ತಿ ನಾನು ಒಂದ್ಸತ ಸೊಸಿಯಾಗಿ ಬಂದೀನಿ ಅಂತ ಹೇಳ್ತೀವಿ. ಹಿಂಗ ಎಲ್ಲಾ ಕಡೆನೂ ನಮ್ಮದು ತೋರ್ಸಕ್ ಹೋಗ್ತೀವಿ, ಕಡಿಕ ನಮಗ್ ಯಾರು ಇರಂಗಿಲ್ಲ. ಇವತ್ತು ನಾವು ಕಲಿಬೇಕಾಗಿದ್ದು ಒಂದು ಹೆಣ್ಣಿಗೆ ನಾವು ಹೆಂಗ ಆಕಿಗ ನಾವು ಅಕ್ಕಾಗಿ, ತಂಗಿಯಾಗಿ, ತಾಯಿಯಾಗಿ, ಅತ್ತೆಯಾಗಿ ಹೆಂಗ ಸಪೋರ್ಟ್ ಮಾಡಾಕ ಸಾಧ್ಯ ಐತಿ ಅಂತ ಹೇಳಿ. ಯಾರಿಗೂ ಹೊಂದಂಗಿಲ್ರಿ, ಅಕ್ಕ ಅಕ್ಕ ತಂಗಿಗೂ ಹೊಂದಂಗಿಲ್ಲ, ಮಕ್ಕಳ ಜೊತೆನೂ ಹೊಂದಂಗಿಲ್ಲ. ಆದ್ರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುದು ನಮ್ ಕೈಯಾಗದ, ಅದನ್ನ ನಾವು ಕಲಿಬೇಕಾಗಿರೋದು. ಯಾಕಂದ್ರ ವಯಸ್ಸಾಗಿದ್ದ ಪೇರೆಂಟ್ಸನ್ನ ನೋಡ್ಕೊಳಕ ಮಕ್ಳು ಉಳಿಯಂಗಿಲ್ಲ ಈಗಿನ ಟೈಮ್ನಾಗ. ಯಾಕಂದ್ರ ಅವರು ಆರಾಮಿರ್ಲಿ, ನಾವು ಆರಾಮಿರ್ಲಿ. ಆರಾಮಂದ್ರೆ ಏನ್ರಿ? ಒಬ್ಬರಿಗೆ ಒಬ್ರಿಗೆ ಇದ್ದಾಗ ನರ್ಸನ್ನ ಹುಡುಕೋದು ಬೇಡ. ಈ ಬರೋ ಮಕ್ಕಳಿಗಾಯ್ತು, ಬರೋ ಸೊಸಂದರ್ಗಾಯ್ತು, ಯಾಕೆ ಗಟ್ಟಿ ಅದಾಳ ಆಕಿ, ಏನ್ ಮಾಡಿದ್ರು ಬಗ್ಗಂಗಿಲ್ಲ, ಆಕಿ ಜೊತೆನಾಗ ಇರ್ಬೇಕು ಅನ್ನೋದು ಬರ್ತೈತಿ. ಹಂಗನ ಸೊಸ್ತರಿಗ ನಮಗೂ ಅತ್ತಿಗಳಿಗೆ ಏನಾಗಿರ್ತೈತಿ, ನಮ್ಮ ಮನಿ ಸೊಸಿ ಅದಾಳ, ನಾ ಚೆನ್ನಾಗಿ ನೋಡ್ಕೊಂಡ್ರೆ ಆಕಿನೂ ನಾನು ನೋಡ್ಕೊಂತಾಳ ಅನ್ನೋ ಒಂದು ವಿಚಾರ ನಮಗೂ ಬೇಕು. ಇವನ್ನೆಲ್ಲವನ್ನು ನಾವು ಬಹಳಷ್ಟು ಮಾತಾಡೋ ಮಾತಾಡೋಕ್ಕಿಂತ ಇವಾಗ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತ ಅಂತಾರೆ. ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳಿ ಲಕ್ಷ ಲಕ್ಷ ರೊಕ್ಕ ಖರ್ಚು ಮಾಡ್ತಾರೆ. ಆದ್ರೆ ನಗಬೇಕು ಹೆಂಗಂತ ಕಲಿತ್ವಿ ಅಂದ್ರೆ ಮೋಸ್ಟ್ಲಿ ಈ ಲಕ್ಷ ರೂಪಾಯಿ ಎಲ್ಲೂ ಹತ್ತಂಗಿಲ್ಲ. ಇವತ್ತು ಎರಡು ದಿವಸ ನೀವು ಆಟ ಆಡಿ ಇವತ್ತು ಏನ್ ಪ್ರೈಸ್ ತಗೊಂಡಿರಲ್ಲ, ಇದ ಪರ್ಸ್ನಾಲಿಟಿ ಡೆವಲಪ್ಮೆಂಟ್.